Pratidina Devara Vakya.
ಯೆಹೋಶುವನು 6ನೇ ಅಧ್ಯಾಯ 27ನೆಯ ವಾಕ್ಯ. ಯೆಹೋವನು ಯೆಹೋಶುವನ ಸಂಗಡ ಇದ್ದದ್ದರಿಂದ ಅವನು ದೇಶದಲ್ಲೆಲ್ಲ ಕೀರ್ತಿಗೊಂಡನು. ಈ ವಾಕ್ಯದಲ್ಲಿ ಯೆಹೋಶುವನು ದೇಶದಲ್ಲೆಲ್ಲ ಕೀರ್ತಿಗೊಂಡದ್ದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೆಹೋಶುವನ ಜೀವಿತವನ್ನು ನೋಡುವಾಗ ಐಗುಪ್ತ ದೇಶದಲ್ಲಿ ದಾಸತ್ವದ ಅವಸ್ಥೆಯಲ್ಲಿ ಪ್ರಾರಂಭವಾಗಿ ನಂತರ ಮೋಶೆಯ ಶಿಷ್ಯನಾಗಿ ಮೋಶೆಯ ಸಂಗಡ 40 ವರ್ಷಗಳು ಅರಣ್ಯದಲ್ಲಿ ಪ್ರಯಾಣ ಮಾಡಿ ನಂಬಿಗಸ್ತನಾಗಿ ಜೀವಿಸಿ ದೇವರನ್ನು ಎದುರು ನೋಡಿ ಆತನಲ್ಲಿ ದೃಢತೆ ಉಳ್ಳವನಾಗಿ ವಾಗ್ದಾನಗಳ ಮೇಲೆ ನಂಬಿಕೆ ಉಳ್ಳವನಾಗಿ ಜೀವಿಸಿದವನು. ಈ ರೀತಿಯಾಗಿ ಇದ್ದಂಥ ಯೆಹೋಶುವನನ್ನ ದೇವರು ಮೋಶೆಯ ನಂತರ ಇಸ್ರಾಯೇಲ್ಯರನ್ನ ಮುನ್ನಡೆಸುವಂತೆ, ಅವರಿಗೆ ದೇಶವನ್ನ ಸ್ವಾಧೀನ ಮಾಡಿ ಕೊಡುವಂತೆ, ಹಂಚಿಕೊಡುವಂತೆ ನಾಯಕನಾಗಿ ನೇಮಿಸಿದಾಗ ಯೆಹೋಶುವನಾದರೂ ದೇವರೊಟ್ಟಿಗೆ ಇನ್ನೂ ಅನ್ಯೂನ್ಯತೆಯಲ್ಲಿ ಆತನಿಗೆ ಇನ್ನೂ ವಿಧೇಯನಾಗಿ ಜೀವಿಸುವುದರಲ್ಲಿ ಆಸಕ್ತಿಯನ್ನ ತೋರಿಸಿದನು. ಅವನು ದೇವರೊಂದಿಗೆ ಇದ್ದದ್ದರಿಂದ ದೇವರು ಕೂಡ ಅವನ ಸಂಗಡ ಇದ್ದರು. ಯೆಹೋಶುವನು ದೇಶದಲ್ಲೆಲ್ಲ ಕೀರ್ತಿಗೊಂಡನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ನೋಡುವಂಥ ಸಮಯದಲ್ಲಿ ಇದು ಯೆಹೋಶುವನು ಬೇಡಿದ್ದೋ ಆಸೆ ಪಟ್ಟದ್ದೋ ಅಲ್ಲ, ದೇವರೇ ನನ್ನನ್ನು ಕೀರ್ತಿಗೆ ತನ್ನಿರಿ, ನನ್ನ ಹೆಸರನ್ನ ಪ್ರಖ್ಯಾತಿಗೆ ತನ್ನಿರಿ ಎಂಬುದಾಗಿ ಎಲ್ಲಿಯೂ ಕೂಡ ಪ್ರಾರ್ಥನೆಯನ್ನು ಮಾಡಲಿಲ್ಲ, ಕೇಳಿಕೊಳ್ಳಲೂ ಇಲ್ಲ. ಆದರೆ ದೇವರ ಮೇಲಿದಂಥ ಆಸಕ್ತಿ, ದೇವರೊಂದಿಗಿದ್ದಂಥ ಅನ್ಯೂನ್ಯತೆ, ಅವನು ಬಯಸದೇ ಇದ್ದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ಅವನಿಗೆ ಅನುಗ್ರಹಿಸಿತು. ಅವನಿಗೆ ಜಯದ ಮೇಲೆ ಜಯವನ್ನ ಕೊಟ್ಟು ಅವನ ಹೆಸರನ್ನ ದೇವರು ವಿಶೇಷವಾಗಿ ಕೀರ್ತಿಗೆ ತಂದರು, ಘನಪಡಿಸಿದರು. ನಮ್ಮ ಜೀವಿತಗಳಲ್ಲಿ ಕೂಡ ನಮಗೆ ಪ್ರಾಮುಖ್ಯವಾಗಿರುವಂಥದ್ದು ದೇವರೊಟ್ಟಿಗಿರುವಂಥ ಅನ್ಯೂನ್ಯತೆಯ ಹೊರತು ಅದರಿಂದ ಸಿಗುವಂಥ ಆಶೀರ್ವಾದಗಳಲ್ಲ. ದೇವರೊಂದಿಗೆ ನಾವು ಅನ್ಯೂನ್ಯವಾಗಿ ಆತನಿಗೆ ವಿಧೇಯರಾಗಿ ನಡೆದುಕೊಳ್ಳುವಾಗ ಅದರ ಮೂಲಕವಾಗಿ ನಮಗೆ ಬೇರೆ ಏನು ಬೇಕಾದರೂ ಸಿಗಲಿ, ಆದರೆ ನಮಗೆ ಪ್ರಾಮುಖ್ಯವಾಗಿರುವಂಥದ್ದು ದೇವರು. ಆತನು ಮೆಚ್ಚುವ ಹಾಗೆ ನಾವು ಜೀವಿತವನ್ನು ನಡೆಸುವಂಥದ್ದು. ಇದನ್ನ ಬಿಟ್ಟು ಬಿಟ್ಟರೆ, ಸಿಕ್ಕುವುದರ ಮೇಲೆ ಮನಸ್ಸಿಟ್ಟರೆ, ಸಿಕ್ಕುವಂಥ ಕಾರ್ಯಗಳನ್ನು ಹುಡುಕಿಕೊಂಡು ಹೋದರೆ ಜೀವಿತವು ಅಂತ್ಯದಲ್ಲಿ ನಾಶನಕ್ಕೆ ಗುರಿಯಾಗಿ ಬಿಡುತ್ತದೆ. ಅರಸನಾಗಿದ್ದಂಥ ಸೌಲನ ಜೀವಿತ ಇದಕ್ಕೊಂದು ಸ್ಪಷ್ಟವಾದ ಉದಾಹರಣೆ. ಆರಂಭದಲ್ಲಿ ದೇವರಿಗೆ ವಿಧೇಯನಾಗಿ ಅನ್ಯೂನ್ಯತೆಯಿಂದ ನಡೆದುಕೊಂಡನು. ಆದರೆ ನಂತರ ಅವನಿಗೆ ಸಿಕ್ಕಂಥ ಆಶೀರ್ವಾದಗಳನ್ನು ಅವನು ಆಶ್ರಯಿಸಿಕೊಂಡು ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಹೋದದರಿಂದ ಅಂತ್ಯವು ನಾಶನವಾಗಿ ಬದಲಾಯಿತು. ಆದ್ದರಿಂದ ಈ ದಿವಸಗಳಲ್ಲಿ ದೇವರೊಂದಿಗೆ ಅನ್ಯೋನ್ಯವಾಗಿರುವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಿರಿ. ಆತನು ಮೆಚ್ಚುವ ಹಾಗೆ ಜೀವಿಸಬೇಕು. ದೇವರು ನಮ್ಮ ಜೀವಿತದಲ್ಲಿ ಸಂತೋಷ ಪಡಬೇಕು. ಇದುವೇ ನಮ್ಮ ಉದ್ದೇಶವಾಗಿರಲಿ. ಇದರ ಪ್ರತಿಫಲವಾಗಿ ನಮಗೆ ಖಂಡಿತವಾಗಿ ಆಶೀರ್ವಾದಗಳು, ಮೇಲುಗಳು, ಕೀರ್ತಿ, ವಿಶೇಷವಾದ ಆಶೀರ್ವಾದಗಳು, ಘನತೆಗಳು ಸಿಗುತ್ತವೆ. ಆದರೆ ಅದೆಲ್ಲವೂ ಕೂಡ ನಮಗೆ ದೇವರು ಕೊಟ್ಟದ್ದು ಆತನ ಕೃಪೆಯೇ ಹೊರತು ದೊಡ್ಡಸ್ತಿಕೆಗಳು, ಹೊಗಳಿಕೊಳ್ಳುವಂಥ ಯಾವ ಕಾರಣಗಳು ಇಲ್ಲ ಎಂಬುದನ್ನು ಅರಿತು ದೇವರೊಟ್ಟಿಗಿರುವಂಥ ಅನ್ಯೋನ್ಯತೆಯಲ್ಲಿ ದೃಢವಾಗಿದ್ದು ಆತನ ಮೇಲೆ ದೃಷ್ಟಿಯನ್ನು ಇಟ್ಟು ಆತನ ಚಿತ್ತವನ್ನು ನೆರವೇರಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯೆಹೋಶುವನು ನಿನ್ನೊಂದಿಗೆ ಅನ್ಯೋನ್ಯತೆಯಿಂದ, ವಿಧೇಯತೆಯಿಂದ ಜೀವಿಸಿದಂಥ ನಿಮಿತ್ತವಾಗಿ ನೀನು ಅವನ ಸಂಗಡ ಇದ್ದು ಅವನಿಗೆ ಜಯಗಳನ್ನು ಕೊಟ್ಟು ದೇಶದಲ್ಲೆಲ್ಲ ಕೀರ್ತಿಗೊಳಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕರ್ತನೆ ನಮಗೆ ಪ್ರಾಮುಖ್ಯವಾದದಪ್ಪ ನಿಮ್ಮೊಂದಿಗಿರುವಂಥ ಸಂಬಂಧ, ನಿಮ್ಮೊಂದಿಗಿರುವಂಥ ಅನ್ಯೋನ್ಯತೆ, ನಿಮಗೆ ವಿಧೇಯರಾಗಿ ನಿಮಗೆ ಮೆಚ್ಚುಗೆಯಾಗಿ ಜೀವಿಸುವಂಥದ್ದು. ಇದರ ಪ್ರತಿಫಲವಾಗಿ ನಮಗೆ ಲೋಕದಲ್ಲಿ ಅನೇಕ ಕಾರ್ಯಗಳು ಸಿಗುತ್ತದೆ. ಆದರೆ ನಮ್ಮ ಆಶ್ರಯ, ನಮ್ಮ ಸಂತೋಷ, ನಮ್ಮ ಭರವಸೆ ಎಲ್ಲವೂ ಕೂಡ ಅಪ್ಪ ನಿಮ್ಮ ಮೇಲೆ ಮಾತ್ರವೇ ಇದ್ದು ಆ ಒಂದು ದೃಢತೆಯಲ್ಲಿ ಜೀವಿತ ನಡೆಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ. ಇಹಲೋಕದ ಯಾವ ಕಾರ್ಯಗಳು ಕೂಡ ನಿಮ್ಮ ಮಕ್ಕಳನ್ನ ಅಪ್ಪ ನಿಮ್ಮಿಂದ ಬೇರ್ಪಡಿಸಬಾರದು, ವಂಚಿಸಬಾರದು. ಅವರನ್ನ ಅಪ್ಪ ಸ್ತೋತ್ರರಾಜ ಸೈತಾನ್ನ ಕ್ರಿಯೆಗಳಿಗೆ ಒಳಪಡಿಸಬಾರದು. ನೀನ್ ಕರ್ತನೆ ನಿನ್ನ ಕೃಪೆಯಲ್ಲಿ ಮರೆ ಮಾಡಿಕೊ, ಸ್ಥಿರಚಿತ್ತವನ್ನು ಅನುಗ್ರಹಿಸು, ಜಯದ ಮೇಲೆ ಜಯವನ್ನು ಅನುಗ್ರಹಿಸಿ ಕರ್ತನೆ. ಪರಲೋಕದಲ್ಲಿ ನಿತ್ಯ ನಿತ್ಯವಾಗಿ ನಿನ್ನೊಂದಿಗೆ ಜೀವಿಸುವಂತ ಶ್ರೇಷ್ಠ ಭಾಗ್ಯವನ್ನು ದಯಪಾಲಿಸು. ನಿನ್ನ ಆತೆಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನವನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.